SAN
Lion, Rajasthan.
Rajasthan ಜಾಗ ಉಳ್ಕೊಳ್ತಿರೋ ಜಾಗ ಇಲ್ಲೇ. ಏನು ಮಾಡೋಣ ಹೇಳಿ ಹೋಗೋಣ ಅನ್ಕೊಂಡ್ರೆ ಮಳೆ ಮೋಡ ಆಗಿದೆ. ಹಾಗೆ ನಾನೊಬ್ಬನೇ ವಿಸಿಟರ್. ಅಂಕಲ್ ಹೇಳ್ತಿದ್ರೆ ನೀನು ಒಬ್ಬನೇ ಇವತ್ತು ಫುಲ್ ಎಂಜಾಯ್ ಮಾಡೋಂತ. ಏನು ಎಂಜಾಯ್ ಮಾಡೋಣ, ಯಾರು ಇದ್ದರೂ ಮಾತಾಡ್ಸ್ಬೋದು, ಯಾರೂ ಇಲ್ಲ ಇವತ್ತು. ಫೇಮಸ್ಸು ಲೇಕ್ ಇದು. ಇವತ್ತು ಯಾರೂ ಇಲ್ಲ, ಜನ ಇದ್ದಾರೆ, ತುಂಬ ಕಮ್ಮಿ ಜನ. ಆದರೂ ಪರವಾಗಿಲ್ಲ, ನಾವು ಸೋಲೋ ಕ್ಯಾಂಪರ್ಸ್ ನಡೆಯುತ್ತೆ. ಇವೆಲ್ಲ ಇದಾವು, ಇದ್ರಾಗ ಏನು ಆಟಾಡಂಗುರು. ಬನ್ನಿ ಹೋಗೋಣ, ವ್ಯೂ ನೋಡೋಣ, ಕೆರೆಯ ವ್ಯೂ. ಈ ಕೆರೆ ಅಂದ ತಕ್ಷಣ ನನಗೆ ನಮ್ಮೂರಿನ ಟಿವಿಟೇಷನ್ ಕೆರೆ, ಟಿವಿಟೇಷನ್ ಲೇಕ್ ನೆನಪು ಬರುತ್ತೆ. ಅಲ್ಲಿ ಈಜಾಡ್ಬೇಕಂತ ತುಂಬ ವರ್ಷದಿಂದ ಪ್ಲ್ಯಾನ್ ಹಾಕಿದ್ದೆ, ಆದರೆ ಒಂದು ದಿವಸನೂ ಈಜಾಡಿಲ್ಲ. ಆ ಕೆರೆಯಲ್ಲಿ ತುಂಬ ಇನ್ಸಿಡೆಂಟ್ ನಡೆದವು, ಆದರೆ ಒಂದು ದಿವಸನೂ ಈಜಾಡಿಲ್ಲ ಅದರೊಳಗೆ. ಆ ಕೆರೆ ಐತಲ್ಲ, ಇಡೀ ಅರ್ಧ ದಾವಣಗೆರೆಗೆ ನೀರು ಸಪ್ಲೈ ಆಗುತ್ತೆ ಕುಡಿಯೋದಕ್ಕೆ. ಹಾಗೆ ಈ ಕೆರೆನೂ ಕೂಡ ಪವನ ಡ್ಯಾಮಿಂದ ಬರುತ್ತೆ. ಇಲ್ಲಿರೋ ಕೆರೆ ಹಳೆ ನೀರು ಬೀಳ್ತಿದೆ. ವಾಪಸ್ ಹೋಗೋಣ. ಐತೆ ನೋಡ್ರಿ, ನೀರು ತುಂಬೋದ್ರೊಳಗೆ. ಅಲ್ಲಿ ನೋಡ್ರಿ, ಬಾತ್ಕೋಳಿ ಅಡ್ಡಾಡಕತ್ತಾವ ಅದ್ರೊಳಗೆ. ಎಲ್ಲಾರು ಇದ್ದಾರೆ, ಬಟ್ ಇಲ್ಲಿ ಈ ಸೈಡ್ ಯಾರ್ಯಾರು ಇಲ್ಲ ನೋಡ್ರಿ, ಎಲ್ಲಾರು ಇದ್ದಾರೆ, ಆ ಕಡೆ ಅಡ್ಡಾಡ್ತಿದ್ದಾರೆ. ಏನು ಮಾಡೋಣ ಗುರು ಇವತ್ತು. ಬೆಟ್ಟ ಕಾಣ್ತಿದೆ ಅಲ್ಲಿ ಯಾವುದೋ ಒಂದು ಸಾಕತ್ತಾಗಿದೆ ಅನ್ಕೊಳ್ರಿ. ನಾನಲ್ಲಿ ಕ್ಯಾಮ್ರಲ್ಲಿ ಎಷ್ಟು ಜೂಮ್ ಆಗುತ್ತೆ ಅಷ್ಟು ಜೂಮ್ ಮಾಡ್ತೀನಿ. ಸಿ ಅಲ್ಲಿ ಜನರಿದ್ದಾರೆ, ಆದರೆ ಇಲ್ಲಿ ಯಾರ್ಯಾರು ಇಲ್ಲ ಗುರು. ಬೇಜಾರಾಗ್ತಿದೆ, ಏನು ಮಾಡೋಕ್ಕಾಗಲ್ಲ. ಆದರೆ ನಂಗೆ ಒಬ್ಬನೇ ಕ್ಯಾಂಪ್ ಹಾಕಿ ರೂಢಿ ಅಲ್ಲ. ನಾವು ಸೋಲೋ ಕ್ಯಾಂಪರ್ಸ್ ಎಲ್ಲಿದ್ರು ಎಂಜಾಯ್ ಮಾಡ್ತೀವಿ ಅನ್ನೋದು ಒಂದು ಗ್ಯಾರಂಟಿ ಇರುತ್ತೆ ಯಾವಾಗಲೂ. ಏನೋ ಕೆತ್ತನೆ ಮಾಡಿದ್ದಾರೆ, ಇವು ಏನಂತ ನನಗೆ ಅರ್ಥ ಆಗ್ತಿಲ್ಲ. ಅಂಕಲ್ ಆಮೇಲೆ ಕೇಳ್ತೀನಿ. ಆಮೇಲೆ ಇಲ್ಲೊಂದು ಶಿವಲಿಂಗ ಇದೆ, ಮುರಿದು ಬಿಟ್ಟಿದೆ ಅದು ಅರ್ಧ. ಆದರೆ ಇನ್ನೊಂದು ಈ ಕೆರೆ ಏನಿದೆಯಲ್ಲ, ಈ ಕೆರೆ ಹತ್ತತ್ರ ಒಂದು 25 ಕಿಲೋಮೀಟ್ರ್ ಹೀಗೆ ಇರೋದು. ಇಲ್ಲಿಂದ ಸ್ಟಾರ್ಟ್ ಆಗಿರೋದು ಒಂಥರ ಡ್ರ್ಯಾಗನ್ ಶೇಪಲ್ಲಿದೆ ಈ ಕೆರೆ. ಈ ಕೆರೆಯಲ್ಲಿ ಒಂದು ಮೀನು ಸಿಕ್ಕಿರ್ತದಂತೆ ಸೌತ್ ಆಫ್ರಿಕಾದು. ಅಂದರೆ ಅಲ್ಲಿರೋ ಮೀನುಗಳು ಇಲ್ಲಿ ಒಂದು ಮೀನು ಸಿಕ್ಕಿತ್ತಂತೆ, Alligator gar fish ಅಂತಾರಲ್ಲ, ಆ ಮೀನು ಸಿಕ್ಕಿತ್ತಂತೆ. ಅಂದರೆ ಸೇಮ್ ಮೀನು ರೀ, ಮೀನು ಆಕಾರ ಇರ್ತೈತಿ, ಮುಂದೆ ಬಾಯಿ ಮಾತ್ರ ಫುಲ್ಲು ಮೊಸಳೆ ಥರ ಹಲ್ಲುಗಳಿರ್ತಾವೆ. ಆ ಮೀನು ಸಿಕ್ಕಿತ್ತಂತೆ, ಸಿಕ್ಕಾಪಟ್ಟೆ ದೊಡ್ಡ ಮೀನು. ಇಲ್ಲಿ ಹೇಗೆ ಸಿಕ್ತು ಅಂತ ಜನರು ಫುಲ್ ಆಶ್ಚರ್ಯ. ಯಾವುದೋ ಒಬ್ಬ ಮೀನುಗಾರಿ ಸಿಕ್ಕಿತ್ತಂತೆ. ಇದೇನಿಲ್ಲ ಅಂದ್ರೆ 25 ಕಿಲೋಮೀಟ್ರ್ ಹೀಗೆ ಸೊಳ್ಳಂಬಳ್ಳ ಸೊಳ್ಳಂಬಳ್ಳ ಇದೆ. ಇದು ಕಲ್ಗಳ ಹಿನ್ನೆಲೆ ಬೆಳಗ್ಗೆ ತಿಳ್ಕೊಂತೀನಿ, ಏನಂತ ಗೊತ್ತಾಗಿಲ್ಲ. ಬಟ್ ಇಲ್ಲಿರೋ ಕಲ್ಲುಗಳ ಮೇಲೆ ಡಿಸೈನ್ಗಳಿದಾವು, ಚಿತ್ರಗಳಿದಾವು. ಇದ್ರ ಮೇಲೆ ಏನೋ ಇದೆ, ಏನಂತ ಗೊತ್ತಾಗಿಲ್ಲ. ಇದು ನೋಡಿದರೆ ಕುಂಭ ಅನ್ನಿಸುತ್ತೆ. ಕೆಳಗಡೆ ಏನಿದೆ ಇಲ್ಲಿ ಇದ್ರ ಆಕಾರ ಗೊತ್ತಾಗಿಲ್ಲ, ಇದು ಮಾತ್ರ ಕುಂಭ ಅನ್ನಿಸುತ್ತೆ. ಇಲ್ಲಿ ನೋಡ್ರಿ ಬಾತ್ಕೋಳಿ ಹೇಗಿದಾವೆ. ಚೆನ್ನಾಗಿದೆ ಪ್ಲೇಸು, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿರಿ. ಆದರೆ ಬೋರ್ ಆಗಿಬಿಟ್ರೆ ಅಷ್ಟೇ ಈ ಲಾಗ್ನಲ್ಲಿ. ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಇಲ್ಲಿ ಏನೂ ಇಲ್ಲ, ಬಟ್ ಪರಿಸರ ಇದೆ. ನಾನು ಯಾವಾಗಲೂ ಹುಡ್ಕೊಂಡು ಹೋಗೋದೆ ಪರಿಸರನ. ಮುಚ್ಚೋರ್ ಅಪ್ಕ ನಾಮ್
Ayyur.
ಕುಚ್ ಬೋಲ್ ಬೋಲ್ ಕುಚ್ ಬೋಲ್ ಪ್ಲೀಸ್. ಹೆಂಗಾರ ಮಾಡಿ ಮಾತಾಡ್ಸೋಕೆ ಟ್ರೈ ಮಾಡ್ತಾಯಿದ್ದೀನಿ. ಬಂದಾಗಿಂದ ನೋಡ್ತಾಯಿದ್ದೀನಿ ಫುಲ್ಲು ಹಾರಾಟ, ಒಂದು ಫುಲ್ಲು ಕಿತಾಪತಿ. ಏನಾದರೂ ಮಾತಾಡು.
<laughs>
ಎಲ್ರಿಗೂ ಶುಭ ಮುಂಜಾನೆ. ಬನ್ನಿ ಇಲ್ಲಿಂದನೇ ವ್ಯೂ ತೋರಿಸ್ತೀನಿ ಎಲ್ರಿಗೂ. ಸಿಕ್ಕಾಪಟ್ಟೆ ಮಳೆ ಮೋಡ ಬೇರೆ ಆಗಿದೆ ಇವತ್ತು. ನೋಡೋಣ ಇವತ್ತು ಏನಾಗುತ್ತೋ ಗೊತ್ತಿಲ್ಲ, ಆದರೆ ರಾತ್ರಿ ಮಾತ್ರ ಸಿಕ್ಕಾಪಟ್ಟೆ ಸೊಳ್ಳೆ ಇತ್ತು. ಈ ಡ್ಯಾಮನ್ನು 1983ರಲ್ಲೇನೋ ಕಟ್ತಾರೆ. ನಂತರ ಈ ಡ್ಯಾಮ್ನ ಉಳ್ಸೋಕ್ಕೋಸ್ಕರ, ಅಂದರೆ ಇದು ಆರ್ಟಿಫಿಷಿಯಲ್ ಲೇಕ್ 25 ಕಿಲೋಮೀಟ್ರ್ ಹೀಗೆ ಉಳಿದಿರೋದು ಇದು. ಅಂದರೆ ಮಳೆಗಾಲ ಟೈಮಾಗ ಮಳೆ ನೀರು ಬಿಟ್ಟರೆ <clears throat> ಡ್ಯಾಮಿಂದ ನೀರು ಬಂದು ಇಲ್ಲಿ ಶೇಖರಣೆ ಆಗುತ್ತೆ. 25 ಕಿಲೋಮೀಟ್ರ್ ಹೀಗೆ ಶೇಖರಣೆ ಆಗುತ್ತೆ. 2018ರಲ್ಲಿ ಇದರಲ್ಲಿ ಒಂದು ಮೀನು ಸಿಗುತ್ತೆ, Alligator gar fish. ಅದು ಪ್ರಾಪರ್ ಬಂದುಬಿಟ್ಟು ನಾರ್ತ್ ಅಮೇರಿಕಾ ಕಡೆ, ನಾರ್ತ್ ಅಮೇರಿಕಾ ಸೈಡಿಂದು. ಇಲ್ಲಿ ಹೇಗೆ ಬಂತಂತ ಎಲ್ರಿಗೂ ಆಶ್ಚರ್ಯ. ನಂತರ 2018ರಲ್ಲಿ ಒಬ್ಬ ಟೆಕ್ಕಿ ಮುಳುಗಿ ನೀರಲ್ಲಿ ಸಾಯ್ತಾನೆ. ಅದಾದಮೇಲೆ ಇಲ್ಲಿ ಊರವರು ಕಂಪ್ಲೇಂಟ್ ಮಾಡಿ ಏನಿಲ್ಲ ಅಂದರೂ ಹತ್ತತ್ರ 250 ಹೋಮ್ ಸ್ಟೇಗಳ್ನ, ಈ ಟೆಂಟ್ ಸ್ಟೇಗಳ್ನ ಬ್ಯಾನ್ ಮಾಡಿಸ್ತಾರೆ.
ಪ್ರತಿ ವೀಕೆಂಡು ಏನಿಲ್ಲ ಅಂದರೂ ಹತ್ತತ್ರ 4000 ಜನ ವಿಸಿಟರ್ಸ್ ಇರ್ತಾರಂತೆ ಈ ಅಣೆಕಟ್ಟಿಗೆ. ಈ ಪವನ ಸರೋವರಕ್ಕೆ ಪ್ರತಿ ವೀಕೆಂಡು 4000 ಜನ ಬರ್ತಾರಂತೆ. ನಾನು ಒಬ್ಬನೇ ಬಂದಿದ್ದೀನಿ ನೋಡ್ರಿ. ಈ ಪ್ಲೇಸಲ್ಲಿ ಉಳ್ಕೊಂಡಿದ್ದೆ, ಇವತ್ತು ಬಂದಿರೋದು ನಾನು ಒಬ್ಬನೇ. ಕೈಕಿಂಗ್ ಮಾಡ್ತಿದ್ದೀನಿ. ಬಹುತ್ ಡೇಂಜರ್ ಅಂಕಲ್ ಥೋಡಾ. ಮೇ ಸ್ವಿಮ್ಮರು, ಅಚ್ಚಾ ಸ್ವಿಮ್ಮರು, ಬಟ್ ಥೋಡಾ ಡರ್. ನೋಡ್ರಿ, ರಾತ್ರಿ ವಿಡಿಯೋದ ನೋಡಿದ್ರಲ್ಲ, ಇವ್ನು ನೋಡ್ರಿ ಭಾರಿ ಹಾರಾಟ.
का बर्थडे आज।
ಆಜ್ ಬರ್ಡೇ, ಓ ಅಡ್ವಾನ್ಸ್ ಜನ್ಮದಿನದ ಶುಭಾಶಯಗಳು, happy birthday. Full party uncle ಕಲ್
हाँ, आज शाम को पार्टी होगा उसका।
शाम को। अच्छा, 2 मंथ घूमने नहीं, आराम से रह के लेता हूँ।
नहीं, शनिवार को आना, कभी भी आना होगा तो।
हाँ हाँ,
सैटरडे को आएंगे ना तो आपको 100 के ऊपर आदमी मिलेंगे यहाँ पे। ये रहेगा।
एवरी वीकेंड 4000 पीपल्स इधर पूरा विजिटर्स है ना।
हाँ हाँ।
और एक विषय अंकल, गूगल में एक बड़ा Alligator fish 2018 में ये this lake में फिश प्रॉपर नॉर्थ अमेरिका, इधर से क्यों, हाँ इधर से कहाँ से आता आया?
हम्म, हम्म, हाँ ना। आया। वो छोड़ते ना इधर, वो ये मच्छी पकड़ने का वो लेते ना 5 साल का एग्रीमेंट करके, तो वो मच्छी लाके इसमें छोड़ते, बड़ा छोटा छोटा।
हाँ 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 हाँ, छोटा छोटा
वो बड़े होने के बाद 6 साल के बाद पकड़ते वो लोग।
वो कॉन्ट्रैक्टर।
हाँ, 6 महीना में, 2 महीने में वो बड़े हो जाते हैं, 5 किलो 10 किलो के, 10 केजी तक हो जाते वो, फिर निकाल लेते उसमें का और बेचते हो।
हाँ हाँ अंकल, हाँ हाँ
वो 5 साल का एग्रीमेंट रहता है, जो एग्रीमेंट लिया उन लोग ने इस साल, तो वो लोग लाके छोड़ देते इसमें और फिर 5 साल के अंदर उनको निकाल के बेच देते।
हाँ अंकल, हाँ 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 हाँ।
यहाँ तक रहते पानी, यहाँ तक भर जाते हैं।
ಎಲ್ಲಿ ತನಕ ನೀರು ಬರ್ತದಂತ ನೋಡ್ರಿ ಮಳೆಗಾಲದಾಗ. ನಾನು ತಿನ್ನೋಣ ಹೆಂಗಿರುತ್ತೆ ಅಂಕಲ್. ಏ ಹಚ್ಚಾನ
हाँ।
ಈ ಫುಲ್ಲು ಸ್ವೀಟ್ ಐತೆ ಅಂಕಲ್ ರೀ.
ಜನ್ಮದಿನದ ಶುಭಾಶಯಗಳು. ನಾಳೆ ಬರ್ತಡೇ ಐತಂತೆ. ಜಬ್ಕ ಬರ್ತಡೇನಾ? ಹೌದು, ಅಬ್ಕ ಬರ್ತಡೇ, ಜನ್ಮದಿನದ ಶುಭಾಶಯಗಳು. Thank you Bol.
Thank you.
Thank you.
Thank you.
तू बहुत खतरनाक है। आपका नाम? आर्यन। चलता हूँ अंकल। हाँ अंकल, हाँ अंकल, thank you.
Online करने का।
ठीक है, बाय बाय। आज आपका बर्थडे कल है ना, पूरा एंजॉय करो। Bye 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 uncle. ಹೊರಡ್ತಿದ್ದೀನಿ ಈಗ. ಇದ್ರೊಳಗೆ ಈಜಾಡೋಣ ಅನ್ಕೊಂಡೆ, ಆದರೆ ಡ್ರೆಸ್ ಏನು ತಂದಿಲ್ಲ. ಸುಮ್ಮನೆ ಈಗ ರಣ ರಣ ಹೋಗೋಕ್ಕಿಂತ ಆರಾಮ್ ಹೋಗೋಣ ಅನ್ಕೊಂಡಿನಿ. ಬರ್ರಿ, ಇಲ್ಲಿಂದ ಬೇರೆ ಪ್ಲೇಸ್ ನೋಡೋಣ, ಎಲ್ಲಾದರೂ ಈ ಡ್ಯಾಮ್ ಸುತ್ತಾಕೊಂಡು ಹೋಗೋಣ. ಇವೆಲ್ಲ ಏನು ನೋಡ್ತಿದ್ರು, ಇವೆಲ್ಲ ಹಿಲ್ ಪಾಯಿಂಟ್ಗಳು, ಟ್ರೆಕ್ಕಿಂಗ್ ಪಾಯಿಂಟ್ಗಳು. ಟ್ರೆಕ್ ಮಾಡೋರು ಟ್ರೆಕ್ ಮಾಡ್ತಾರೆ. ಭಾರಿ ಇದಾವೆ ಅನ್ಕೊಳ್ರಿ ಪ್ಲೇಸ್ ಮಾತ್ರ ಸಕ್ಕತ್ತಾಗೈತಿ. ಮಳೆಗಾಲದಾಗೆ ಇನ್ನೊಂದು, ಮಳೆಗಾಲದಾಗ ಅಲ್ಲಲ್ಲಲ್ಲಿ waterfalls ಹರಿತಿರ್ತಾವು, ಸಕ್ಕತ್ತಾಗಿರ್ತೈತಿ ಪ್ಲೇಸ್ಗಳು ಮಾತ್ರ. ಯಾರಾದರೂ maharashtra ಕ್ಕೆ ಬರ್ಬೇಕಂದ್ರೆ ಏನಿಲ್ಲ, ಇನ್ಮೇಲೆ ಸ್ಟಾರ್ಟ್ ಜುಲೈ ಫಸ್ಟ್ ವೀಕಿಂದ, ಜೂನ್ ಫಸ್ಟ್ ವೀಕಿಂದ ಮಳೆ ಸ್ಟಾರ್ಟ್. ಎಲ್ಲಾದರೂ ಹೋಗ್ರಿ ನೀವು waterfalls. ನಮ್ಮ karnataka ದಾಗ ವೆಸ್ಟರ್ನ್ ಘಾಟ್ಸ್ ಹುಡ್ಕೊಂಡು ಹೆಂಗೆ ಹೋಗ್ತೀರ ಹಂಗೆ ಇಲ್ಲಿ maharashtraದಾಗ ಎಲ್ಲ ಕಡೆನೂ waterfallsಗಳು, ಎಲ್ಲ ಕಡೆನೂ ನೀರು ಹರಿತಿರ್ತವು. ಸಕ್ಕತ್ತಾಗಿರ್ತದೆ ಅದು ನೋಡೋಕೆ ಮಾತ್ರ. ಇದೆಲ್ಲ ಪವನ ಲೇಕಿನ ನೀರು ನೋಡ್ರಿ. ಗುಡ್ಡ ಗುಡ್ಡ ಮಧ್ಯೆ ಆರಾಮ್ ಅದಾರ ನೋಡ್ರಿ, ಹೆಂಗಿದೆ ನೋಡ್ರಿ ಗ್ರೀನ್ರಿ ಇಲ್ಲಿ. ಇದು ಮೊನ್ನೆ ಮಳೆ ಆಗಿರೋದಕ್ಕೆ ಹಿಂಗೆ ಆಗಿರೋದು. ನಿಮ್ಗೆ ಇಲ್ಲೆಲ್ಲ ಹುಲ್ ಕಾಣಿಸ್ತೈತಲ್ಲ, ಮಳೆ ಆಗಿರೋದಕ್ಕೆ ಹಿಂಗೆ ಆಗಿರೋದು. ಮಳೆ ಆಗ್ಲಿಲ್ಲ ಅಂದಿದ್ರೆ ಈ ಫುಲ್ಲು ಇನ್ನೂ ಡ್ರೈ ಇರೋದು. ಕಳೆದ ಒಂದು 10 ದಿವಸದಿಂದ ಮಳೆ ಒಳ್ಳೆ ಚೆನ್ನಾಗಿ ಮಳೆ ಆಗ್ತಿದೆ ಅವಾಗ ಅವಾಗ ಅವಾಗ. ಇಲ್ಲಿಂದ ಹೊರಡ್ತಾ ಇದ್ದೀನಿ. ಇವತ್ತಿನ ಪೀಸ್ ಜರ್ನಿ ಇದು.
ಆಹಾ, ಪವನ ಲೇಕ್ ಅಡ್ಡಾಡ್ತೀನಿ ಅನ್ಕೊಂಡಿದ್ದೆ, ಭಾರಿ ಐತ್ ಗುರು ಇದು. ಎದುರುಗಡೆ ಏನು ಬೆಟ್ಟ ನೋಡ್ತಿದ್ದೀರಾ, ಆ ಬೆಟ್ಟದ ಆ ಕಡೆ ನಾನು ನಿನ್ನೆ ಸ್ಟೇ ಆಗಿದ್ದು. ಇದು ಬೆಟ್ಟದ ಈ ಕಡೆ ವ್ಯೂ. ಓ ಕ್ರೇಜಿ ಐತ್ ಗುರು. ನಾನು ನಿನ್ನೆ ಎಲ್ಲಿ ಸ್ಟೇ ಆಗಿದ್ದೆ? ಹೌದು. ಓ ರೋಡ್ ಮಾತ್ರ ಕ್ರೇಜ್ ಇದೆ ಅನ್ಕೊಳ್ರಿ. ಈಗ full view. Uncle vehicle ಏನು ಹೈಕಿಂಗ್ ನೈ. ಏನು 25 ಕಿಲೋಮೀಟ್ರ್ ಈ ಆರ್ಟಿಫಿಷಿಯಲ್ ಲೇಕ್ ಕ್ರಿಯೇಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ಡ್ಯಾಮ್ ಬೇಕೇ ಬೇಕು. ಆ ನೀರನ್ನ ಹೊರಗೆ ಕಳಿಸ್ಲೇಬೇಕು. ಆಮೇಲೆ ಸುತ್ತಮುತ್ತ ಊರಿಗೆ ಕುಡಿಯೋಕೆ ನೀರು ಸಿಗುತ್ತೆ. ಹಾಗಾಗಿ ವರ್ಷದ 365 ದಿನನೂ ಈಗ ನೀರು ಇರುತ್ತೆ. ಮಳೆಗಾಲದಾಗ ಫುಲ್ಲು ತುಂಬಿರುತ್ತೆ. ಅವಾಗ ಇದನ್ನ ಓಪನ್ ಮಾಡಿಬಿಡ್ತಾರೆ. ಅವಾಗ ವಿಚಿತ್ರ ಏನಿಲ್ಲ ಅಂದ್ರೆ ಒಂದು ಸಿಕ್ಕಾಪಟ್ಟೆ ಹಳ್ಳಿಗಳಿದಾವು. ಹಳ್ಳಿಗೆ ನೀರು, ಸುತ್ತಮುತ್ತ ಹಳ್ಳಿಗೆ ಕುಡಿಯೋಕೆ ನೀರು, ಜಮೀನಿಗೆ ನೀರಾಗುತ್ತೆ, ನೀರು ಸಿಗುತ್ತೆ. ಎಲ್ಲ ಬೆಟ್ಟಗಳು ನೋಡ್ಬೋದು ಇಲ್ಲೆಲ್ಲ ಹೆಂಗಿದಾವೆ. ಸುತ್ತಲೂ maharashtra ಎಲ್ಲ ಹೋಗ್ರಿ, ಸುತ್ತಮುತ್ತ ಬರೀ ಬೆಟ್ಟಗಳೇ ಇದಾವೆ. ಹಳ್ಳಿ ಬರುತ್ತೆ, ಯಾವುದೋ ಹಳ್ಳಿ ಹೆಸರೇನೋ ಹೇಳಿದ್ರು, ಅಲ್ಲಿಗೆ ಡೆಡ್ ಎಂಡ್, ಅಲ್ಲಿಂದ ರೋಡ್ ಇಲ್ಲ ಅಂತ ಹೇಳಿದರು. ನಾನು ಹಂಗೆ ಹೋದರೆ ಹಿಂಗಾಸ್ ಹೋಗಿದ್ರೆ ಆ ಕಡೆ ಲೋನಾವಳದ ಮಧ್ಯೆ ಹೋಗ್ಬೇಕಿತ್ತು. ನಾನು ಈ ಕಡೆ ಸುತ್ತಾಡ್ಕೊಂಬಂದೆ. ಸುತ್ತಮುತ್ತ ಪ್ರದೇಶದಲ್ಲಿ ಬಿದ್ದ ನೀರು ಇಲ್ಲಿ ಬಂದು ಶೇಖರಣೆ ಆಗುತ್ತೆ. 25 ಕಿಲೋಮೀಟ್ರ್ ಹೀಗೆ ಈ ರಿವರು, ಈ ಲೇಕು, ಇದು ಲೇಕ್ ಅನ್ನಂಗೆ ಇಲ್ಲ. 25 ಕಿಲೋಮೀಟ್ರ್ ಯಾರು ಲೇಕ್ ಅಂತಾರೆ ಗುರು? 25 ಕಿಲೋಮೀಟ್ರ್ ಅಂದರೆ ರಿವರ್ ಬಿಡಪ್ಪ ಅಂತಾರೆ. ಆದರೆ ಇದು ಕೆರೆ ಅಂದರೆ ಇಷ್ಟು ನೀರು ಶೇಖರಣೆ ಮಾಡಿದ್ದಾರೆ. ಓ ಭಾರಿ ಗುರು ಪ್ಲೇಸ್ ಮಾತ್ರ. ಅಕ್ಕ ರೇಸ್ ರೇಸ್ ಇರೋ ಗುರು.
ರೈಟ್ ಸೈಡ್ ಇರೋದೇ ಪವನ ಕೆರೆ. ಆ ಕಡೆ ಬನ್ನಿ. ಹಳ್ಳಿ ಭಾರಿ ಇದ್ಗುರು, ಹುಡ್ರು ಕುತ್ಕೊಂಡಿದ್ರಲ್ಲ. ಮನೆ ನೋಡ್ರಿ ಹೆಂಗಿದಾವಲ್ಲಿ, ಕ್ರೇಜಿ. ಬಂದ, ಅಲರ್ಟ್ ಆದ, ಅಟೆನ್ಷನ್, ಎಲ್ಲಿಗೆ ಹೊಂಟೆ ಅಂತ ಕೇಳ್ದ. Hi hi. ಏ ರೋಡ್ ಡೆಡ್ ಎಂಡ್ ಏನಾ? Road dead end, road end ಏನಾ ಉಧರ್?
हाँ, road and
Road end. Camera. Samesh, ನಿನ್ನ ಹೆಸರು ಸಂಗಮೇಶ್, ಇವನ ಹೆಸರು ಸಮೇಶ್. NG ತೆಗೆದ್ಬಿಟ್ಟಲ್ಲಿ ಇವನು ಹೆಸರೊಳಗೆ. ಸಮೇಶ್, ಸಮೇಶ್. ಮೇರಾ ನಾಮ್ ಸಂಗಮೇಶ್, आपका नाम समेश, मेरा नाम संगमेश. Okay, bye bye. आप पता YouTube San yana, SAN बोलो, SAN YANA, SAN YANA. किधर से बाद में फोन में। San yana, SAN YANA. ತುಂಬ ಖುಷಿ ಆಯ್ತು ನಿಮ್ಮ ಮಾತಾಡ್ತೀವಿ. ಬಾಯ್ ಬಾಯ್. ನೈ ಪತಾ कहाँ से? KA KA Maharashtra MH ना? KA नहीं नहीं, हाँ Karnataka. Okay, bye bye. Bat ಮೇಲೆ ನನ್ನ ಚಾನಲ್ ನೇಮ್ ಬರ್ಸಿ ಅಂತಂದರೆ ಸ್ಕೆಚ್ ಪೆನ್ ತಂದರೆ ಏನು ಮಾಡೋಕ್ಕಲ್ಲ. ಇದನ್ನ ಹೋಗಿ ಸರ್ಚ್ ಮಾಡ್ರಪ್ಪ ಅಷ್ಟೇ. SAN
क्या दिख रहे नहीं अंकल?
YAN.
हम दिख रहे हैं। हम यामा का फैन है।
<laughs> क्या आप
MI का फैन हो?
मैं रोहित शर्मा का बहुत बड़ा फैन हूँ।
ऑलरेडी IPL खत्म है ना?
मैं मुंबई इंडियंस का बहुत बड़ा फैन हूँ।
फैन
मुंबई इंडियंस।
Mumbai Indians.
मैं बिल्कुल आप बड़ा, मैं धोनी का फैन हूँ।
ओ
आज
Sunrise
Sanju Simon.
RCB?
Sanju Samson.
नहीं, Rajasthan Royals.
RCB.
Rajasthan Royals.
Rajasthan Royals. Rajasthan.
Rajasthan.
Uncle, आप कौन सी टीम में हो? आरसीबी तो कल बाहर गई।
RCB. हाँ ठीक है,
आरसीबी तो कल बाहर गई।
बाहर गए ऑलरेडी, बाहर गए।
हमारे पास तो पांच पांच ट्रॉफी है।
आपका कौन सा टीम?
मुंबई इंडियंस एक ही बाप। अच्छा,
कौन सा बच्चा?
रोहित शर्मा। RCB.
RCB RCB
हाँ
RCB.
RCB RC
RCB. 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 रुक रुक। RCB.
बोल बोल और एक बार बोल।
RCB. RCB.
और तू RCB.
RCB. RCB.
तू बोल।
RCB.
हाँ ಇವ್ನು ಹೇಳ್ದ.
MI. MI. MI.
MI.
MI. MI.
RCB बोल।
RCB.
हाँ RCB बोल।
RCB.
RCB RCB बोल।
RCB. बाकी पण आहे. ANA.
Bye bye.
SAN YANA.
Hindavi. Hindavi.
Hindavi.
Hindavi.
ನಾನು ಒಂದು ಹೇಳ್ಕೊಡ್ತೀನಿ, ಅದು ನೀನು ಹೇಳ್ಬೇಕು.
क्या?
ಸಿರಿ ನೈ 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 ಅವ್ರಿಗೆ ಬರ್. ಸಿರಿಗನ್ನಡಂ ಗೆಲ್ಗೆ,
ಸಿರಿಗನ್ನಡಂ ಗೆಲ್ಗೆ,
ಸಿರಿಗನ್ನಡಂ ಬಾಳ್ಗೆ.
ಸಿರಿಗನ್ನಡಂ ಬಾಳ್ಗೆ.
ಇಷ್ಟೇ ಸಾಕು.
I feel nauseous, believe me. Never had a lot of shit come easy.
Thank you. Karnataka ಜಯಂತಿಗೆ ತುಂಬ ಖುಷಿ ಆಯ್ತು.
Had to work hard, struggle just to be me.
ಬೋಲ್ ಅವ್ರು ಯಾಕೆ ಬೋಲ್ Karnataka.
Had to rise up just so they could see me. Did what I had to do just to feed me, and what was left over I put towards my dreaming.
Bhaskar Bhai ಚಲೆ.
But the only thing in life that has meaning are the things you gotta work for, believe me. Take into your hands a plan, your own hands can land your own brand.
Okay
And damn, I feel like no one takes accountability.
okay, bye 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 bye.
They want the credibility, convincingly unwilling to put in the hours it takes to get some power.
ठीक है ठीक है, bye.
Don't be f***ing sour, take a cold shower, scream until you're louder, work until you're prouder, and f*** all the doubters, they're just your downers. I swear to God they all let me down. I always fought just to wear the crown. I'm f***ed off at these.